ಜ್ಯೋತಿಗಳಾದ ಬುದ್ಧ, ಬಸವಣ್ಣ, ಟಿಪ್ಪು, ಶಿವಾಜಿ ಮತ್ತು ನನ್ನ ತಂದೆ ಭಾರತ ಭಾಗ್ಯವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ಕ್ರಾಂತಿಕಾರಿ ನಮನಗಳನ್ನು ಸಲ್ಲಿಸುತ್ತಾ, ಜಗತ್ತಿನಲ್ಲಿ ಸರ್ವಶ್ರೇಷ್ಠ ದಾನ ಅನ್ನದಾನ. ಮನುಕುಲಕ್ಕೆ ಬೇಕಾಗಿರ್ತಕ್ಕಂಥದ್ದು, ಮನುಕುಲದ ಒಳಿತಿಗಾಗಿ ಬೇಕಾಗಿರ್ತಕ್ಕಂಥದ್ದು, ಮನುಕುಲವನ್ನು ಕಾಪಾಡ್ತಿರ್ತಕ್ಕಂಥದ್ದು ಅನ್ನವೇ ಅಂತಕ್ಕಂಥದ್ದನ್ನು ಅರ್ಥಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೇಕಾದದ್ದು ಪ್ರತಿಯೊಬ್ಬ ಮನುಷ್ಯನ ಆದ್ಯ ಕರ್ತವ್ಯ. ಅದರಲ್ಲೂ ಕೂಡ ಎಂಥವರಿಗೆ ದಾನವನ್ನು ಮಾಡ್ಬೇಕಂತಕ್ಕಂಥದ್ದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕಾದದ್ದು ಕೂಡ ಮನುಷ್ಯನ ನಿಯಮಾವಳಿ ಮತ್ತು ಅನುಸಾರಬದ್ಧವಾಗಿರ್ತಕ್ಕಂಥ ಒಂದು ಬದುಕಿನ ಕಲೆ. ಅದರಲ್ಲಿ ನಮ್ಮ ಅಜರ್ ಮುಜಾವರ್ ಅವರು ಏಕತಾ ಫೌಂಡೇಶನ್ ಅಂತಕ್ಕಂಥ ಒಂದು ದೊಡ್ಡ ಸಂಘಟನೆಯನ್ನು ಕಟ್ಟಿಕೊಂಡು ರೋಗಿಗಳಿಗೆ ಅನ್ನವನ್ನು ದಾನವನ್ನು ಮಾಡುವ ಮುಖಾಂತರ ರೋಗಾತ್ಮವನ್ನು ಹೋಗಲಾಡಲಿಕ್ಕೆ ಅನ್ನವೂ ಕೂಡ ಒಂದು ಅಂಗ ಅಂತಕ್ಕಂಥದ್ದನ್ನ ಬಹಳ ಅತ್ಯಂತ ಗಟ್ಟಿಯಾಗಿ ತೋರಿಸಿಕೊಟ್ಟಿದ್ದಾರೆ. ಅದು ನಿಜಕ್ಕೂ ಕೂಡ ಶ್ಲಾಘನೀಯ. ಅವರಿಗೆ ನನ್ನ ಪರವಾಗಿ ಮತ್ತು ಇಡೀ ವ್ಯವಸ್ಥೆಯ ಪರವಾಗಿ ಮನಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ಬಹಳ ವ್ಯವಸ್ಥಿತವಾಗಿರ್ತಕ್ಕಂಥ ವಿದ್ಯಮಾನ ಏನಪ್ಪಾ ಅಂದ್ರೆ, ಸರ್ವರಿಗೂ ಒಂದೇ ಒಂದು ಮಾತನ್ನು ಹೇಳ್ತೇನೆ, ಏಕತಾ ಫೌಂಡೇಶನ್ ಕಡೆಯಿಂದ, ಅಜರ್ ಮುಜಾವರ್ ಕಡೆಯಿಂದ ಮತ್ತು ಸಮಸ್ತ ವ್ಯವಸ್ಥೆ ಕಡೆಯಿಂದ ಒಂದು ಮಾತನ್ನು ಹೇಳ್ತೇನೆ. ಸಾಧ್ಯವಾದರೆ ಅನ್ನವನ್ನ ಹಲಸಿ ಹಾಕುವ ಬದಲು, ಅನ್ನವನ್ನ ಬಿಸಾಕುವ ಬದಲು, ಅನ್ನವನ್ನ ಕೀಳರಿಮೆಯಿಂದ ಕಾಣುವ ಬದಲು ಏಕತಾ ಫೌಂಡೇಶನ್ ಮಾಡ್ತಿರ್ತಕ್ಕಂಥ, ಅಜರ್ ಮುಜಾವರ್ ಅವರು ಮಾಡ್ತಿರ್ತಕ್ಕಂಥ ಈ ಒಂದು ಕಾರ್ಯ ಇದೆಯಲ್ಲ, ಆ ದಾನವನ್ನ ಮಾಡುವ ಮುಖಾಂತರ, ರೋಗಿಗಳಿಗೆ ಕೊಡುವ ಮುಖಾಂತರ, ಮಕ್ಕಳಿಗೆ ಕೊಡುವ ಮುಖಾಂತರ, ಹಸಿದ ಹೊಟ್ಟೆಗಳಿಗೆ ಕೊಡುವ ಮುಖಾಂತರ, ಅನ್ನವನ್ನ ಕಾಪಾಡುವ ಮುಖಾಂತರ ಮನುಕುಲವನ್ನ ಕಾಪಾಡಿ, ಮನುಕುಲಕ್ಕೆ ಬೇಕಾಗಿರ್ತಕ್ಕಂಥದ್ದು ಅನ್ನ. ಅನ್ನವನ್ನ ಬೆಳೆಯುವನು ರೈತ. ಅನ್ನವನ್ನ ಕಾಪಾಡಿದ್ರೆ ರೈತವನ್ನ ಕಾಪಾಡಿದಾಗೆ, ವ್ಯವಸ್ಥೆಯನ್ನು ಕಾಪಾಡಿದಾಗೆ ಅಜರ್ ಮುಜಾವರ್ ಕನಸು ಗೋಕಾವಿ ನಾಡಿನ ಮುಖಾಂತರ ಇಡೀ ಕರುನಾಡಿನಲ್ಲಿ, ಜಂಬೂ ದ್ವೀಪದಲ್ಲಿ ನನಸಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅನ್ನದಾನ ಶ್ರೇಷ್ಠ ದಾನ, ಅನ್ನವನ್ನ ಮಾಡೋಣ, ಅನ್ನವನ್ನು ನೀಡೋಣ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ. ಸರ್, ವ್ಯವಸ್ಥೆಯಲ್ಲಿ ಸಾಕಷ್ಟು ನಿಯಮಾವಳಿಗಳನ್ನ ನೋಡಿರ್ತೀವಿ. ಎಲ್ಲ ಎಲ್ಲ ಬಗೆಯಲ್ಲಿ ವ್ಯವಸ್ಥೆ ಇದೆ, ರಕ್ತದಾನ ಇದೆ, ಭಿನ್ನ ಭಿನ್ನ ದಾನಗಳಿದಾವೆ. ನಿಮ್ಮ ತಲೆಯಲ್ಲಿ ಅನ್ನದಾನವನ್ನೇ ಮಾಡ್ಬೇಕಂತಕ್ಕಂಥ ಕಾನ್ಸೆಪ್ಟ್ ಬಂದಿದೆ.
ಹಾಸ್ಪಿಟಲ್ಗೆ ಒಂದೊಂದು ಚಾ ಕುಡಿಯೋಕೆ ರೊಕ್ಕ ಇರೋದಿಲ್ಲ, ನಾಷ್ಟ ಮಾಡಕ್ಕೆ ರೊಕ್ಕ ಇರೋದಿಲ್ಲ. ರೊಕ್ಕ ಇದ್ದವರು ಬರ್ತಾರೆ, ಇದ್ದವರು ಬರ್ತಾರೆ. ಹಳ್ಳಿ ಮಂದಿ ಬರ್ತಾರೆ ಪಾಪ ರೈತರು ಕೂತಾರೆ ನೋಡ್ರಿ ಅಲ್ಲಿ ಮುದುಕರು. ಐವತ್ತು ರೂಪಾಯಿ ಬೇಕ್ರಿ ಈಗ. ಆವಾಗಿನ ಟೈಮ್ದಾಗ ಹತ್ತು ರೂಪಾಯಿದಾಗ ನಾಷ್ಟ ಸಿಗ್ತಿತ್ತು. ಹತ್ತು ರೂಪಾಯಿನೂ ಮನುಷ್ಯಾಗ ಭಾಳ ಇತ್ತು ಅವಾಗ.
ಹೌದು
ಅದು ವಿಚಾರ ಮಾಡಿ ಹಂಗ ಒಂದ್ ಸ್ವಲ್ಪ ಅಡ್ಡಾಡ್ಕೊಂತ ಬಂದಿದ್ದು ಇಲ್ಲ. ಮೊದಲು ಹೊರಗೆ ಮಾಡ್ತೀನಿ ನಾ ನೋಡ ಅಂತ ಒಂದ್ಸಲ ಕೊಟ್ನಿ ಇಲ್ಲ ಗುಣಾತ್ಲೆ ಅವ್ರದ್ದು ಏನೇನು ಪಾಪ ತ್ರಾಸ ಇತ್ತಿರಲ್ಲ ನಮಗೆ ಬಂತದ ಮುಂದೆ ಹೇಳ್ದ ಅವ್ರು ಹಿಂಗೆ ಆಗತ್ತೈತಿ, ಹಿಂಗೆ ಹಿಂಗೆ ಆಕೈತಿ ಅಂತ.
ಹೌದು ಎಸ್
ಆ ಲೆಕ್ಕದಾಗ ನಾ ಪಾಕೆಟ್ ರೆಡಿ ಮಾಡ್ಕೊಂಬಂದ ಚಾಲು ಮಾಡಿ ನೀನು ಕೊಡೋದು.
ಎಸ್ ಎಸ್
ಆಮೇಲೆ ಇಲ್ಲೇ ಉ- ಉದ್ಘಾಟನೆ ಮಾಡಿ ಇದೇ ಜಾಗದ ಮೇಲೆ ಕಂಟಿನ್ಯೂ ಮಾಡಿ ಹತ್ತು ವರ್ಷ ಆತ್ರಿ ಮಾಡತ್ತೇನೆ.
ಹತ್ತು ವರ್ಷಗಳಿಂದ ಅನ್ನದಾನವನ್ನು ಮಾಡ್ತಿರ್ತಕ್ಕ ಮಾಡ್ತಾ ಬರ್ತಿರ್ತಕ್ಕಂಥ ತಮ್ಮ ಮನಸ್ಸಿಗೆ ನಾನು ಮನಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಹಾಂ,
ಒಂದೇ ಒಂದು ಸಣ್ಣ ಪ್ರಶ್ನೆ ನಾನು ಕಾಡ್ತಿರೋದು ಏನಪ್ಪಾ ಅಂದ್ರೆ, ಬಿಸಾಕುವ ಜನರ ಮಧ್ಯೆ, ಕಿತ್ತು ಉಗಿಯುವ ಜನರ ಮಧ್ಯೆ, ನನಗೇಕೆ ಬೇಕು ಅಂತಕ್ಕಂಥ ಜನರ ಮಧ್ಯೆ ಇಂಥ ಭಾವನಾತ್ಮಕ ಮನಸ್ಥಿತಿ ಉತ್ಪತ್ತಿ ಆಗಲಿಕ್ಕೆ ಕಾರಣ ಏನು ಅಂತ?
ಈಗ ದೇವ್ರು ನಮ್ಮ ಜೊತೆ ದಗದ ತಗೊಳತ್ತೇನೆ, ನಾ ಮಾಡತ್ತೇನೆ.
ನಾನ ಮಾಡತ್ತಂತ ಹೇಳುದಿಲ್ಲ, ನನ್ನ ಟೀಮು ಐತಿ, ಒಂದು ಏಕತಾ ಫೌಂಡೇಶನ್ ಟೀಮು ಐತಿ.
ಎಸ್,
ದೇವ್ರು ಯಾವಾಗ ನಮಗೆ ಆಶೀರ್ವಾದ ಮಾಡ್ತಾನೆ ಅವಾಗಿಂದ ಮಾಡ್ಕೊಂಡ್ ಬರ್ತೇನೆ ನಾ. ಮುಂದಿನ ಮುಂದೆ ನೋಡಾಕ ಬರ್ತೈತಿ ಚಲೋ.
ಅಲ್ ಅಲ್ಲಾ ಜೊತೆಗಿದ್ದಾನೆ, ಜೀಸಸ್ ಜೊತೆಗಿದ್ದಾರೆ, ಪೈಗಂಬರ್ ಜೊತೆಗಿದ್ದಾರೆ, ಅಂಬೇಡ್ಕರ್ ಜೊತೆಗಿದ್ದಾರೆ, ಬುದ್ಧ ಜೊತೆಗಿದ್ದಾರೆ, ಬಸವಣ್ಣ ಜೊತೆಗಿದ್ದಾರೆ, ಶಿವಾಜಿ ಜೊತೆಗಿದ್ದಾರೆ. ಇವರೆಲ್ಲರ ಪ್ರೀತಿ ಆಶೀರ್ವಾದದ ಜೊತೆಗೆ ಮಕ್ಕಳ ಪ್ರೀತಿ ಆಶೀರ್ವಾದ, ರೋಗಿಗಳ ಪ್ರೀತಿ ಆಶೀರ್ವಾದ ನಿಮ್ಮ ಜೊತೆಗಿದೆ. ನಾನಂತೂ ಖಂಡಿತ ಹೇಳ್ತೇನೆ, ಅಜರ್ ಮುಜಾವರ್ ಅವರ ಕನಸು ಇನ್ನು ಕೆಲವೇ ಕೆಲವು ವರ್ಷಗಳಲ್ಲಿ ನಾಡಿನಾದ್ಯಂತ ನನಸಾಗತ್ತೆ. ಇಡೀ ಏಕತಾ ಫೌಂಡೇಶನ್ಗೆ ಮತ್ತು ನಿಮಗೆ ಜೊತೆಗೆ ನಿಮ್ಮ ಟೀಮ್ಗೆ ಮನಪೂರ್ವಕ ಧನ್ಯವಾದ ಸಲ್ಲಿಸುತ್ತಾ ಯಶಸ್ವಿ ಆದಂತ ಹಾರೈಸ್ತೇನೆ.
ನಾ ಕೊಡ್ತೇವೆ.